ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಶ್ರೀ ಪ್ರತ್ಯಂಗಿರಾದೇವ್ಯೈ ನಮಃ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೇ. ಆತ್ಮೀಯರೇ, ನಾವು ಇವತ್ತಿನ ದಿವಸ ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಯಲಿಯೂರು ತೋಟದ ತಪೋವನದಲ್ಲಿರ್ತಕ್ಕಂತಹ ವಿಶೇಷವಾದಂತಹ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿಯ ಸನ್ನಿಧಾನದಲ್ಲಿದ್ದೇವೆ. ಸನ್ನಿಧಾನಕ್ಕೆ ಬಂದಿದ್ದೇವೆ ಆ ತಾಯಿಯ ಅನುಗ್ರಹಕ್ಕಾಗಿ. ಇದು ಬಹಳ ಕಾಲದಿಂದಲೂ ಸಹಿತವಾಗಿ ಇಲ್ಲಿ ಪ್ರತ್ಯಂಗಿರಾದೇವಿ ಹೋಮ ಇತ್ಯಾದಿಗಳೆಲ್ಲ ನಡೀತಾ ಇತ್ತು. ಇತ್ತೀಚೆಗಷ್ಟೇ ಇಲ್ಲಿ ವಿಶೇಷವಾಗಿ ದೇವಸ್ಥಾನ ನಿರ್ಮಾಣ ಆಗಿದೆ ಕೇರಳೀಯ ಶೈಲಿಯಲ್ಲಿ. ಮಂತ್ರದೇವತೆಯಾಗಿರ್ತಕ್ಕಂತಹ ವಿಶೇಷವಾದಂತಹ ಪ್ರತ್ಯಂಗಿರಾದೇವಿಯ ದೇವಸ್ಥಾನವನ್ನು ಮಾಡಬೇಕು ಅನ್ನುವಂತಹ ಒಂದು ಸಂಕಲ್ಪ ಮಾಡಿದರು ಬಸವರಾಜ ಶಾಸ್ತ್ರಿಗಳು. ಆತನ ಮೂಲಕವಾಗಿ ಲಕ್ಷ್ಮೀ ಪ್ರತ್ಯಂಗಿರಾದೇವಿಯ ದೇವಸ್ಥಾನವನ್ನು ಮಾಡುವುದರಿಂದ ಭಕ್ತಾದಿಗಳಿಗೆ ಕ್ಷೇಮವಾಗ್ತದೆ ಅಂತ ತಿಳಿದುಕೊಂಡು ಇಲ್ಲಿ ಲಕ್ಷ್ಮೀ ಪ್ರತ್ಯಂಗಿರಾದೇವಿಯ ಪ್ರತಿಷ್ಠಾಪನೆ ಮಾಡಲ್ಪಟ್ಟಿದೆ. ಬಹಳ ಅದ್ಭುತವಾಗಿರ್ತಕ್ಕಂತಹ ವಿಗ್ರಹವನ್ನು ತಾವು ನೋಡ್ತಾ ಇದ್ದೀರಿ. ಮೇಲಿರ್ತಕ್ಕಂತಹದ್ದು ಪಂಚಲೋಹದ ವಿಗ್ರಹ, ಜೊತೆಯಲ್ಲಿ ಇಲ್ಲಿ ಇರತಕ್ಕಂತಹದ್ದು ವಿಶೇಷವಾಗಿ ಪ್ರತ್ಯಂಗಿರಾ ದೇವಿಯ ಪ್ರತಿಷ್ಠಾಪನೆ ಮಾಡಲ್ಪಟ್ಟಂತಹ ಕಲ್ಲಿನ ವಿಗ್ರಹ. ಇದು ಸಿಕ್ಕಿದಂತಹ ಕಲ್ಲು, ಆ ಕಲ್ಲಿನಲ್ಲಿ ಆಕಾರ ಇತ್ತು. ಸಿಂಹವಾಹಿನಿಯಾಗಿರ್ತಕ್ಕಂತಹ ಪ್ರತ್ಯಂಗಿರಾ ದೇವಿ ಕುಳಿತಿದ್ದಾಳೆ. ಜೊತೆಯಲ್ಲಿ ಅಷ್ಟಬಂಧ ಮಾಡಿರ್ತಕ್ಕಂತಹದ್ದಿದೆ. ಆ ತಾಯಿ ಇಲ್ಲಿ ಕುಳಿತ ನಂತರದಲ್ಲಿ ಎಷ್ಟೋ ಭಕ್ತಾದಿಗಳೆಲ್ಲರೂ ಇಲ್ಲಿಗೆ ಬಂದು ತಮ್ಮೆಲ್ಲರ ಕಷ್ಟವನ್ನು ಪರಿಹಾರ ಮಾಡಿಕೊಂಡಿದ್ದಾರೆ. ವ್ಯಾಜ್ಯಗಳು ಪರಿಹಾರವಾಗಿದೆ. ಹಾಗಂತ ಮಂಗಲ ಕಾರ್ಯ ಆಗದೆ ಹೋದವರು ಬಂದು ಇಲ್ಲಿ ಮಂಗಲ ಕಾರ್ಯವನ್ನೂ ಮಾಡಿಕೊಂಡಿದ್ದಾರೆ. ಜೊತೆಯಲ್ಲಿ ಹಣಕಾಸಿಗಾಗಿ ಹರಕೆ ವಗೈರೆಗಳನ್ನು ಮಾಡಿಕೊಂಡವರಿದ್ದಾರೆ. ಒಟ್ಟಾರೆ ಅವರವರ ಮನಸ್ಸಿನ ಕಾಮನೆಗಳನ್ನು ಪೂರೈಸಿದಂತಹ ದೇವತೆಯಾಗಿದ್ದಾಳೆ ತಾಯಿ ಪ್ರತ್ಯಂಗಿರಾದೇವಿ. ಆ ಪ್ರತ್ಯಂಗಿರಾ ದೇವಿಯ ಸ್ವರೂಪವನ್ನು ತಾವು ನೋಡ್ತಾ ಇದ್ದೀರಿ, ಹೇಗಿದ್ದಾಳೆ ಹೇಳುವಂತಹದ್ದನ್ನು. ಬಾಯಿಯ ಒಳಭಾಗದಲ್ಲಿರ್ತಕ್ಕಂತಹ ಎಲ್ಲ ಹಲ್ಲುಗಳು ಸಹಿತವಾಗಿ ಹೊರಗೆ ಬಂದ ಹಾಗೆ ಕಾಣಿಸ್ತದೆ. ಅಥವಾ ಹಲ್ಲನ್ನು ಕಿರಿದು ನಿಂತಿದ್ದಾಳೆ. ಕೈಯಲ್ಲಿ ನಾಲ್ಕು ಕೈಗಳಿದ್ದಾವೆ, ಚತುರ್ಭುಜೆ. ಕೈಗಳಲ್ಲಿ ಬಲಭಾಗದ ಕೆಳಗಡೆಯ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡಿದ್ದಾಳೆ.
ಮೇಲ್ಭಾಗದ ಕೈಯಲ್ಲಿ ಸರ್ಪವೇಷ್ಟಿತವಾದಂತಹ ಡಮರುಗ ಇದೆ. ಎಡಭಾಗದ ಕೈಯಲ್ಲಿ ನರಮುಂಡವನ್ನು ಹಿಡಿದಿದ್ದಾಳೆ. ಜುಟ್ಟವನ್ನು ಅಂದ್ರೇನು, ಮನುಷ್ಯನ ಜುಟ್ಟವನ್ನು ಹಿಡಿದಿದ್ದಾಳೆ ಅಂದ್ರೇನು, ಶತ್ರುವಾಗಿರತಕ್ಕಂತಹ ವ್ಯಕ್ತಿಯ ಜುಟ್ಟವನ್ನು ಹಿಡಿದಿದ್ದಾಳೆ. ಮೇಲ್ಭಾಗದ ಕೈಯಲ್ಲಿ ಪಾಶ ಇದೆ. ಈ ಪಾಶ ಪಾಶ ಮತ್ತು ಡಮರುಗ ಮೇಲ್ಭಾಗದಲ್ಲಿ, ಕೆಳಭಾಗದ ಕೈಯಲ್ಲಿ ನರಮುಂಡ, ಜೊತೆಯಲ್ಲಿ ತ್ರಿಶೂಲ. ಉಗ್ರ ದೇವತೆಯಾಗಿರ್ತಕ್ಕಂಥವಳು. ಅವಳ ಸ್ವರೂಪವನ್ನು ದರ್ಶನ ಮಾಡಿದಾಗ ನಮಗಿರ್ತಕ್ಕಂತಹ ಭಯಭೀತಿಗಳೆಲ್ಲವೂ ಸಹಿತವಾಗಿ ನಿರ್ನಾಮವಾಗಿ ಹೋಗ್ತದೆ. ಸಾಧಾರಣವಾಗಿ ಪ್ರತ್ಯಂಗಿರಾ ದೇವಿಯನ್ನು ಮಂತ್ರದೇವತೆ ಅಂತ ಕರೆದಿದ್ದಾರೆ. ಜೊತೆಯಲ್ಲಿ ಮಂತ್ರಮಾಟಾದಿಗಳು ಮಾಡಿದ್ದಲ್ಲಿ ಅದನ್ನು ಭಕ್ಷಣೆ ಮಾಡುವಂತಹ ದೇವತೆ ಅಂತ ಹೇಳಿದ್ದಾರೆ. ಜೊತೆಯಲ್ಲಿ ಯಾರಿಗಾದರೂ ಮಂತ್ರಮಾಟಾದಿಗಳು ಆಗ್ತದೆ ಹೇಳುವಂತಹ ಭಾವನೆ, ಅನುಮಾನ ಇದ್ರೂ ಸಹಿತವಾಗಿ ಅದನ್ನು ದೂರಕರಿಸುವಂತಹ ದೇವತೆ ಅಂತ ಹೇಳಿದ್ದಾರೆ. ಇವಳೂ ಸಹಿತವಾಗಿ ಬಾಲಾ ತ್ರಿಪುರ ಸುಂದರಿಯ ಶ್ರೀಚಕ್ರದಲ್ಲಿ ಸಂಚಾರ ಮಾಡುವಂತಹ ದೇವತೆಯಾಗಿದ್ದಾಳೆ ಪ್ರತ್ಯಂಗಿರಾ ದೇವಿ. ಬಹಳ ಅದ್ಭುತವಾದಂತಹ ರೂಪ, ರಮಣೀಯವಾದಂತಹ ಸೌಂದರ್ಯ, ಶಂಕರನ ತೇಜಸ್ಸು, ನಾರಸಿಂಹನ ಶಕ್ತಿ ಇತ್ಯಾದಿಗಳನ್ನೆಲ್ಲವನ್ನು ಪಡೆದಿರತಕ್ಕಂಥವಳು. ಶರಭೇಶ್ವರನನ್ನು ಸಹಿತವಾಗಿ ದೂರ ಮಾಡುವುದಕ್ಕಾಗಿ ಬಂದಂತಹ ದೇವತೆಯಾಗಿದ್ದಾಳೆ. ಕಲಿಯುಗದಲ್ಲಿ ಅದೆಷ್ಟೋ ಜನರು ಮಾಡುವಂತಹ, ಮಾಂತ್ರಿಕರು ಮಾಡುವಂತಹ ಮಂತ್ರಮಾಟಾದಿಗಳನ್ನೆಲ್ಲವನ್ನೂ ಸಹಿತವಾಗಿ ಭಸ್ಮೀಭೂತಗಳನ್ನಾಗಿ ಮಾಡುವಂತಹ ಶಕ್ತಿ ಇದೆ. ಯಾವ ಮೂಲಕವಾಗಿ? ಮೆಣಸಿನಕಾಯಿ ಅವಳಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹದ್ದು. ಮೆಣಸಿನಕಾಯಿ ಮೂಟೆ ತಂದು ಅವಳ ಪಾದಕ್ಕೆ ಹಾಕಬೇಕು, ಅಥವಾ ಮೆಣಸಿನಕಾಯಿಯನ್ನು ಹಾರವನ್ನು ಮಾಡಿ ಅವಳಿಗೆ ಹಾಕಬೇಕು, ಅಥವಾ ಮೆಣಸಿನಕಾಯಿಯಿಂದ ಹೋಮವನ್ನು ಮಾಡಬೇಕು. ಮೆಣಸಿನ ಹಣ್ಣು, ಹಣ್ಣು ಮೆಣಸು, ಒಣಗಿದ ಮೆಣಸು ಆಗೋದ್ರೂ ಆಗ್ತದೆ. ಅದನ್ನು ಹೋಮಕ್ಕೆ ಹಾಕಿ ಹೋಮವನ್ನು ಮಾಡಿದಾಗ ಆಶಾಂಬರ, ದಿಕ್ಕೇ ಅಂಬರವಾಗಿ ಉಳ್ಳಂತಹ, ದಿಕ್ಕೇ ದಿಕ್ಕು ದಿಕ್ಕಲ್ಲೂ ಸಹಿತವಾಗಿ ಕಷ್ಟವನ್ನು ದೂರ ಮಾಡುವಂತಹ ಆ ಮಂತ್ರದೇವತೆಯಾಗಿರ್ತಕ್ಕಂತಹ, ಸರ್ವಾಪ ನಿವಾರಣಿಯಾಗಿರ್ತಕ್ಕಂತಹ, ಸಕಲ ದುಃಖ ಮೋಚನಿಯಾಗಿರ್ತಕ್ಕಂತಹ ಪ್ರತ್ಯಂಗಿರಾ ದೇವಿ ತಮ್ಮೆಲ್ಲರ ಕಷ್ಟವನ್ನು ಪರಿಹಾರ ಮಾಡ್ತಾಳೆ. ಎಷ್ಟು ಅದ್ಭುತವಾಗಿದೆ ಅಲ್ವಾ? ಇದು ಇರ್ತಕ್ಕಂತಹದ್ದು ತೋಟದ ತಪೋವನದಲ್ಲಿ. ಇಲ್ಲಿಗೆ ಬಂದು ಪೂಜೆ ಪುರಸ್ಕಾರಗಳನ್ನು ಮಾಡಿಸಿಕೊಂಡು ಪ್ರತ್ಯಂಗಿರಾ ದೇವಿಯ ಹೋಮವನ್ನು ಮಾಡಿದರೆ ನಿಮ್ಮೆಲ್ಲ ಕಷ್ಟವೂ ಪರಿಹಾರವಾಗ್ತದೆ. ಇಲ್ಲಿ ಬಂದು ಒಂದು ಪೂರ್ಣ ಫಲವನ್ನು ತೆಗೆದುಕೊಂಡು ಪ್ರಾರ್ಥನೆಯನ್ನು ಮಾಡಿ ಕೆಂಪು ಬಟ್ಟೆ ಅಥವಾ ಕೇಸರಿ ಬಟ್ಟೆಯಲ್ಲಿ ಇಲ್ಲಿ ಕಟ್ಟಿದರೆ ನಿಮ್ಮ ಕಷ್ಟ ಎಲ್ಲ ಪರಿಹಾರವಾಗ್ತದೆ.
ಅಥವಾ ಮನೆಯಿಂದ ನೀವು ತೆಗೆದುಕೊಂಡು ಬಂದಂತಹ ಫಲವನ್ನು ಇಲ್ಲಿ ಪೂರ್ಣಾಹುತಿಗೆ ಹಾಕಿದರೆ ಆಗಲೂ ಸಹಿತವಾಗಿ ನಿಮ್ಮ ಕಷ್ಟ ಎಲ್ಲ ಪರಿಹಾರವಾಗ್ತದೆ. ಅಥವಾ ಇಲ್ಲಿಗೆ ಬಂದು ಪ್ರಾರ್ಥನೆಯನ್ನು ಮಾಡಿ ಕಟ್ಟುಗಾಯಿಯನ್ನು ಮಾಡಿಸಿಕೊಂಡು ಹೋಗಿ ನೀವು ಮನೆಗೆ ಕಟ್ಟಿದರೆ ಆಗಲೂ ನಿಮ್ಮ ಕಷ್ಟಗಳೆಲ್ಲ ದೂರವಾಗ್ತದೆ. ಒಟ್ಟಾರೆ ಪ್ರತ್ಯಂಗಿರಾದೇವಿ ಕಲಿಯುಗದ ಮಂತ್ರದೇವತೆಯಾಗಿದ್ದಾಳೆ. ಅವಳ ಅನುಗ್ರಹವನ್ನು ಪಡ್ಕೊಳ್ಬೇಕು, ಅವಳಿಂದ ಕಷ್ಟವನ್ನು ದೂರ ಮಾಡ್ಕೊಳ್ಬೇಕು. ಆದರೆ ತಾವು ಇಲ್ಲಿಗೆ ಬರಬೇಕು, ಆ ತಾಯಿಗೆ ಪೂಜೆಯನ್ನು ಕೊಡಬೇಕು, ತಾಯಿಯಿಂದ ಕೃಪಾ ತಾಯಿಯ ಕೃಪಾಕಟಾಕ್ಷವನ್ನು ಪಡೆಯಬೇಕು. ಆಗ ನಿಮ್ಮ ಕಷ್ಟ ಎಲ್ಲ ದೂರವಾಗಿ ಸುಖ ಪ್ರಾಪ್ತಿಯಾಗುವಂತಹ ಎಲ್ಲ ಲಕ್ಷಣಗಳು. ಬನ್ನಿ, ದರ್ಶನ ಮಾಡ್ಕೊಳ್ಳಿ, ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕೆಳಗಡೆ ನಂಬರ್ಗಳಿದ್ದಾವೆ, ಬೇಕಾದರೆ ನೀವು ಫೋನಿನ ಕರೆ ಮಾಡ್ಬೋದು, ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಬೋದು, ದುಃಖದಿಂದ ದೂರ ಆಗ್ಬೋದು, ಮಂತ್ರ ಮಾಟಾದಿಗಳನ್ನು ಪರಿಹಾರ ಮಾಡ್ಕೊಳ್ಬೋದು. ಎಲ್ಲರಿಗೂ ನಮಸ್ಕಾರಗಳು, ಶುಭವಾಗಲಿ.